ಈ 10 ಗುಂಟೆಲಿ ನಾನು ಹೆಂಗೆ ಮಾಡ್ಕೊಂಡಿದ್ದೀನಿ ಸ್ಟೆಪ್ ಬೈ ಸ್ಟೆಪ್ಪು. ಕುರಿ, ಕೋಳಿ, ಹಸು, ಮೇಕೆ, ಮೀನು ಸಾಕಾಣಿಕೆ ಅದು ಕಂಪ್ಲೀಟ್ ಇದು ಮಾಡಿದ್ದೀನಿ. ಡಾಗ್ ಬ್ರೀಡಿಂಗ್ ಸಹ ಮಾಡಿದ್ದೀನಿ. ನೋಡಿ, ಎಲ್ಲ ಇದು ಒಂದು ATM card ಇದ್ದಂಗೆ. 12 ಲ್ಯಾಕ್ ರುಪೀಸ್ ಆಕ್ಚುಲಿ ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು. ಒಂದು 9 to 10 lakh rupees ಈಗ ನನಗೆ ಪ್ರಾಫಿಟ್ ಬರ್ತಾ ಇದೆ. 120ರಿಂದ 130 ಮೇಕೆ ಬ್ರೀಡಿಂಗು ಮತ್ತು ಫ್ಯಾಟ್ನಿಂಗು, ಸೊ ಬಂಡೂರು ಬ್ರೀಡಿಂಗು, ಸೊ ಎಲ್ಲ ಪ್ರತಿಯೊಂದು ಇದರಲ್ಲಿ ಇದೆ. ನಾನು 6 ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿದ್ದೀನಿ. 6 ಹಬ್ಬಗಳಿಗೆ ಸೇಲ್ ಮಾಡ್ತೀನಿ. ಒಂದೊಂದ್ರಲ್ಲಿ 15 15 ಬಿಟ್ಕೊಂಡಿರ್ತೀನಿ. 4 ಥರ ಮೀನು ಬಿಟ್ಟಿದ್ದೀನಿ. So rohu, catla, common carp, grass carp. So 4 ಒಳ್ಳೆ ಮಾರ್ಕೆಟಲ್ಲಿ ಬೇಡಿಕೆ ಇರ್ತಕ್ಕಂಥ ಮೀನುಗಳು. ಸೊ 2 ಮುದುವಳು ಸಾಕೊಂಡ್ರೆ 5 ಜನ ಸೆಕ್ಯೂರಿಟಿಗಳು ಇದ್ದಂಗೆ ನಮಗೆ ಮಂತ್ಲಿ 750 ಎಗ್ ಬರುತ್ತೆ. ಸೊ 750ರಿಂದ 800 ಎಗ್ ಬರುತ್ತೆ. ಒಂದು 500 ಎಗ್ಗನ್ನ ಸೇಲ್ ಮಾಡ್ತೀನಿ. ಸೊ ಇನ್ನೊಂದು 250 ಎಗ್ಗನ್ನ ಬನಿ ಮಾಡಿಸ್ತೀನಿ. ಪ್ರತಿಯೊಂದನ್ನು ಸಹ ವೈಜ್ಞಾನಿಕವಾಗಿ ಮಾಡಿದ್ದೀವಿ. ಎರೆಹುಳ ಗೊಬ್ಬರ, ಸೊ ನಮಗೆ ಸಾಕಷ್ಟು ಗೊಬ್ಬರ ಸಿಗುತ್ತೆ. ಒಂದು 150 ಮೇಕೆ ಇದ್ದರೆ ಒಂದು 300ರಿಂದ 400 ತೆಂಗಿನ ಮರಕ್ಕೆ ನಾವು ಗೊಬ್ಬರ ಹಾಕ್ಬೋದು. ಪ್ರತಿದಿನ ಕಡಿಮೆ ಅಂದ್ರೂ ಒಂದು 10 ಜನ ಆದರೂ ಬಂದು ನೋಡ್ಕೊಂಡು ಹೋಗ್ತಾರೆ. ನನ್ನ ಹೆಸರು ಸುಧಾಕರ್, ಆಲ್ದಳ್ಳಿ, ಕಣತೂರಂಚೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ನಾನು ಬೇಸಿಕಲಿ ಎಲೆಕ್ಟ್ರಿಕಲ್ ಇಂಜಿನಿಯರು. ನಾನು ಒಂದು MNC ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊಂಡು, ಸೊ ಒಂದು 2008ರಲ್ಲಿ ಡಿಸಿಷನ್ ಬಂದಾಗ ಹಳ್ಳಿನಲ್ಲಿ ಯಾವುದಾದ್ರೂ ಒಂದು ಪ್ರಾಜೆಕ್ಟನ್ನು ಹುಟ್ಟಾಕಬೇಕು ಅಂತ ಸೊ ಪಣ ತೊಟ್ಟು ಸ್ಟಾರ್ಟ್ ಮಾಡಿದೆ. ಸೊ ನಾನು ಅವಾಗ ಬರೀ ಸ್ವಲ್ಪ ಒಂದು 5-6 ಕೋಳಿ, 2 ಮೇಕೆ, 10 ಮೇಕೆ, ಸೊ ಈ ಥರ ಮಾಡ್ಕೊಂಡು ಬಂದೆ. ನನಗೆ ತುಂಬ ಸವಾಲುಗಳು ಎದುರಾದವು. ಯಾವುದಾದ್ರೂ ಒಂದು ಪ್ರಾಫಿಟ್ ಬರ್ತಿದ್ರೆ ಅಲ್ಲಿ ಹೋಗ್ಬಿಡೋದು. ಸೊ ಯಾವ್ದಾರ ಒಂದು ಮೇಕೆ ಸತ್ತೋದ್ರೆ ಹೊರ್ಟೋಗ್ತಿತ್ತು. ಸೊ ಇದನ್ನು ನಾವು ದೀರ್ಘವಾಗಿ ವೈಜ್ಞಾನಿಕವಾಗಿ, ವೈಜ್ಞಾನಿಕ ಪದ್ಧತಿನಲ್ಲಿ ಸೊ ಎಲ್ಲ ಕಡೆ ಸ್ಟಡಿ ಮಾಡಿ, ಒಂದು ರಿಸರ್ಚ್ ಮಾಡಿ, ಸೊ ಈ ಒಂದು ಫಾರಮ್ ಸ್ಟಾರ್ಟ್ ಮಾಡಿದೆ. ಇದು ನೋಡಿ, ಇದು ಟೋಟಲ್ ಇದು 10 ಗುಂಟೆ ಜಾಗ. ಇದೊಂದು ಮಲ್ಟಿಪಲ್ ಅನಿಮಲ್ ಪ್ರಾಜೆಕ್ಟ್ ಮಾಡಿದ್ದೀನಿ. ಸೊ ಕುರಿ, ಕೋಳಿ, ಹಸು, ಮೇಕೆ, ಮೀನು ಸಾಕಾಣಿಕೆ ಅದು ಕಂಪ್ಲೀಟ್ ಇದು ಮಾಡಿದ್ದೀನಿ. ಸೊ ಇದರಲ್ಲಿ ಈಗ ನನಗೆ 12 ಲ್ಯಾಕ್ ರುಪೀಸ್ ಆಕ್ಚುಲಿ ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು. ಒಂದು 9 to 10 lakh rupees ಈಗ ನನಗೆ ಪ್ರಾಫಿಟ್ ಬರ್ತಾಯಿದೆ. ಸೊ ಯಾವ್ಯಾವುದರಿಂದ ಬರ್ತಾಯಿದೆ ಪ್ರಾಫಿಟ್ ಅಂತಂದರೆ ಕುರಿ ಮತ್ತು ಮೇಕೆನಲ್ಲಿ ಬರ್ತಾಯಿದೆ. ಇದರಲ್ಲಿ ಮೀಟ್ ಪರ್ಪಸ್ ಮಾಡಿದ್ದೀನಿ, ಬ್ರೀಡಿಂಗ್ ಮಾಡಿದ್ದೀನಿ, ಮಿಲ್ಕ್ ಪರ್ಪಸ್ ಮಾಡಿದ್ದೀನಿ, 3 ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಹೋದ್ರೆ ಕೋಳಿ ಮಾಡಿದ್ದೀನಿ. ಸೊ ಕೋಳಿನಲ್ಲೂ ಅಷ್ಟೇ, ಸೊ ಬ್ರೀಡಿಂಗ್ ಮಾಡಿದ್ದೀನಿ, ಕೋಳಿ ಬ್ರೀಡಿಂಗ್ ಸಿಸ್ಟಮ್ಮು ಮತ್ತು ಮೀಟ್ ಪರ್ಪಸ್ಸು ಮತ್ತು ಎಗ್ ಪರ್ಪಸ್ಸು, ಸೊ ಇಷ್ಟು ಮಾಡಿದ್ದೀನಿ. ಸೊ ನೆಕ್ಸ್ಟು ಮೀನು ಸಾಕಾಣಿಕೆ ಮಾಡಿದ್ದೀನಿ ಇಲ್ಲೇ. ವರ್ಷಕ್ಕೆ ಒಂದು 60ರಿಂದ 70 ಸಾವಿರ, 80 ಸಾವಿರ ರೂಪಾಯಿ ಸೊ ಈಸಿಯಾಗಿ ನಮ್ಗೆ ಅರ್ನ್ ಆಗುತ್ತೆ. ಸೊ ಈ 4 ಪ್ರಾಜೆಕ್ಟನ್ನು ಮಾಡಿ ಸೊ ನಾವು ಸಕ್ಸಸ್ಫುಲ್ ಆಗಿದ್ವಿ. ಮತ್ತು ಡಾಗ್ ಬ್ರೀಡಿಂಗ್ ಮಾಡಿದ್ದೀವಿ. 10 ಗುಂಟೆ ಜಾಗ ಇರೋನು ಏನು ಮಾಡೋಕ್ಕಾಗಲ್ಲ, ನಾನು ಬರೀ ರಾಗಿ ಬೆಳ್ಕೊಳ್ಳೋದು, ಊಟ ಮಾಡೋದು, ಇರೋದು, ಈ ಥರ ಮಾಡ್ತಾರೆ. ಇದನ್ನು ಕೃಷಿ ಇಲಾಖೆಗಳಿಗೆ ಮತ್ತು ಸರ್ಕಾರಿ ಇದಕ್ಕೋಗಿ ಎಲ್ಲೆಲ್ಲಿ ಅನುದಾನ ಬರುತ್ತೆ, ಎಲ್ಲೆಲ್ಲಿ ಸಹಾಯಧನ ಕೊಡ್ತಾರೆ, ಅದನ್ನೆಲ್ಲ ತಗೊಂಡು ಸೊ ಈ ಒಂಥರ ಒಂದು 10 ಕುಂಟೆನಲ್ಲಿ ಒಂದು ಪ್ರಾಜೆಕ್ಟ್ ಸೆಟಪ್ ಮಾಡ್ಕೊಂಡ್ರೆ ಸೊ ಅವನು ತಿಂಗಳಿಗೆ ವರ್ಷಕ್ಕೆ 3-3.5 ಲಕ್ಷ, ಸೊ 3.5 ಲಕ್ಷ ತಿಂಗಳಿಗೆ 30,000 ರೂಪಾಯಿ ಮಾಡ್ಬೋದು ಆರಾಮಾಗಿ. ಆರಾಮಾಗಿ ವರ್ಸ್ಟ್ ಕೇಸ್ ಇನ್ನೂ ಜಾಸ್ತಿ ಮಾಡ್ಬೋದು, ಬಟ್ ವರ್ಸ್ಟ್ ಕೇಸ್ ಏನೂ ಆಗಿಲ್ಲದಂಗೆ ಮಾಡಿದ್ರೆ ಮಾಡ್ಬೋದು. ಇದಕ್ಕೇನು ಅಷ್ಟೊಂದು ಖರ್ಚಾಗಲ್ಲ. ಸೊ ಈಗೆಲ್ಲ ದಬ್ಬೆ, ಅಡಿಕೆ ದಬ್ಬೆ ಬರುತ್ತೆ, ಮತ್ತು ಬಿದಿರು ದಬ್ಬೆ. ಸೊ ಈ ಕಾಡು ಮರಗಳಲ್ಲೇ ಮಾಡ್ಕೋಬೋದು. ನಾವೆಲ್ಲ ಈಗ ಐರನ್, ನಾವೆಲ್ಲ ಕಾಡು ಮರದಲ್ಲೇ ಮುಂಚೆ ಎಲ್ಲ ಮಾಡಿದ್ದೆ. ಸೊ ಆ ಕಾಡು ಮರ ಎಲ್ಲ ಹೋಯ್ತು. ಸೊ ಇವಾಗ ನಾನು ಸ್ವಲ್ಪ ಬೆಳೆದಂಗೆ ಬೆಳೆದಂಗೆ ನಮ್ಮದು ಎಲ್ಲ ಹೈಟೆಕ್ ಆಯಿತು. ಸೊ ಹೈಟೆಕ್ ಶೆಡ್ ಮಾಡಿದೆ, ಸೊ ಹೈಟೆಕ್ ಕೋಳಿ ಶೆಡ್ ಮಾಡಿದೆ, ಬ್ರೂಡಿಂಗ್ ಸಿಸ್ಟಮ್ ಮಾಡಿದೆ, ಹೈಡ್ರೋಪೋನಿಕ್ ಮಾಡಿದೆ. ಸೊ ಇದರ ನಾವು ಯಾರು ಫಾರಮ್ ಓನರ್ ಇರ್ತಾರೆ ಅವರು ಎರಡನ್ನು ಮಾತ್ರ ಜ್ಞಾಪಕ ಇಟ್ಬೇಕು. ಯಾಕಂದರೆ ಒಂದು ಗೊತ್ತಿರೋದು ಅವ್ನಿಗೆ ಏನು ಅಂದರೆ profit. So vitamin M, so profit ಬರಬೇಕು. ಆ ಪ್ರಾಫಿಟ್ ಬರಬೇಕಾದ್ರೆ ಎಷ್ಟು ಲೂಪ್ ಹೋಲ್ಸ್ ಇದ್ದಾವೆ ಅದನ್ನು ಫಿಲಪ್ ಮಾಡಬೇಕು. ಸೊ ಅವನು ಯಾರು ಫಾರಮ್ ಓನರ್ ಇರ್ತಾನೆ ಅವನು ಎರಡು, ಒಂದು ಫುಡ್ ಮ್ಯಾನೇಜ್ಮೆಂಟು, ಒಂದು ಹೆಲ್ತ್ ಮ್ಯಾನೇಜ್ಮೆಂಟು. ಸೊ ಈ ಎರಡನ್ನ ಕರೆಕ್ಟಾಗಿ ಅವನು ಕಲ್ತ್ಕೊಂಡು, ಸೊ ಈ ಎರಡರಲ್ಲಿ ಇದು ಮಾಡಿಬಿಟ್ರೆ, ಸಕ್ಸಸ್ ಆಗಿಬಿಟ್ರೆ ಅವನ ಎಂಟೈರ್ ಫಾರಮ್ ಸಕ್ಸಸ್ ಆದಂಗೆ. ಸೊ ಹೆಲ್ತ್ ಫುಡ್ಡು ಎಲ್ಲ ನಾವೇ ತಯಾರು ಮಾಡ್ಕೋಬೇಕು. ಹೋಗಿ ಈಗ ದೊಡ್ಡ ದೊಡ್ಡ ಈಗ ತಾಲೂಕು ಲೆವೆಲಲ್ಲಿ ದೊಡ್ಡ ದೊಡ್ಡ ದಿನಸಿ ಅಂಗಡಿ ಇರ್ತಾವಲ್ಲ, ಆ ದಿನಸಿ ಅಂಗಡಿಯಲ್ಲಿ ಸಂಜೆ ಎಲ್ಲ ಗುಡ್ಸಿಟ್ಟಿರ್ತಾರೆ. ಸೊ ಎಲ್ಲ ಥರದ ಕಾಳುಗಳು ಗುಡ್ಸಿಟ್ಟಿರ್ತಾರೆ. ಆ ಕಾಳುಗಳನ್ನ ತೊಗೊಂಬನ್ನಿ, ಆ ಕಾಳುಗಳನ್ನ ತಂದು ಕ್ಲೀನ್ ಮಾಡಿ. ಕೋಳಿಗೆ ಏನು ಕಲ್ಲು ಕ್ಲೀನ್ ಮಾಡಬೇಕು ಅಂತ ಬೇಕಾಗಿಲ್ಲ, ಕೋಳಿ ಕಲ್ಲನ್ನು ಕರಗಿಸುತ್ತಂತೆ. ನಮ್ಮ ಶೆಡ್ನಲ್ಲಿ 300 ಕೋಳಿ ಸಾಕ್ಬೋದು. ಸೊ ಇವಾಗ ನನ್ನ ಹತ್ರ ಒಂದು 150 ಕೋಳಿ ಇದೆ. ಸೊ ಇಲ್ಲಿ ಕಡಕ್ನಾಥ್ ಕೋಳಿ ಇದೆ, ನಮ್ಮ ನಾಟಿ ಕೋಳಿ ಇದೆ, ಟರ್ಕಿ ಕೋಳಿ ಇದೆ, ಬೆಂಕಿ ಕೋಳಿ ಇದೆ. ಇಷ್ಟು ಕೋಳಿನಲ್ಲಿ ನಾವು ಯಾವ ಥರ ಲಾಭ ಮಾಡ್ಬೋದು ಅಂತ ಹೇಳಿದ್ರೆ, ಸೊ ಒಂದು 100 ಕೋಳಿ ಇತ್ತು ಅಂದರೆ ಒಂದು 30 ನನಗೆ ಎಗ್ಸ್ ಬರುತ್ತೆ. ಮಂತ್ಲಿ 750 ಎಗ್ ಬರುತ್ತೆ. ಸೊ 750ರಿಂದ 800 ಎಗ್ ಬರುತ್ತೆ. ಒಂದು 500 ಎಗ್ಗನ್ನ ಸೇಲ್ ಮಾಡ್ತೀನಿ. ಸೊ ಇನ್ನೊಂದು 250 ಎಗ್ಗನ್ನ ಮರಿ ಮಾಡಿಸ್ತೀನಿ. ಆ ಮರಿ ಮಾಡಿಸಿದ್ರೆ ಮಾರ್ಟಾಲಿಟಿ ರೇಟೆಲ್ಲ ಹೋದರೆ ಸೊ ಒಂದು 200 ನಮಗೆ ಈಸಿಯಾಗಿ ಸಿಗುತ್ತೆ. ಸೊ ಅದೊಂದು 20,000 ರೂಪಾಯಿ ಸಿಗುತ್ತೆ. ಸೊ ಮತ್ತು ಕೋಳಿಗೂ ಅಷ್ಟೇ, ನಾವೇನು ದೊಡ್ಡದಾಗಿ ಫುಡ್ ಏನು ಹಾಕಲ್ಲ, ಅಜೋಲ ಹಾಕ್ತೀವಿ, ಮತ್ತು ಹೊರಗಡೆ ರಾಗಿ ಇದಾಕ್ತೀವಿ, ಮತ್ತು ಬಾರ್ಲಿ ವೇಸ್ಟ್ ಬರುತ್ತೆ, ಬಾರ್ಲಿ ವೇಸ್ಟ್ 6 ರೂಪಾಯಿ kg. So barley waste ಹಾಕ್ತೀವಿ. ಸೊ ಇವೆಲ್ಲನೂ ಹಾಕ್ಬಿಟ್ಟು ನಾವು ಈ ಒಂದು ಕೋಳಿನ ಪ್ರಾಜೆಕ್ಟ್ ಮಾಡ್ಕೊಂಡು ಸೊ ಕೋಳಿ ಮೊಟ್ಟೆನ ಈಗ ನಾವು ಬೆಂಗಳೂರಿಗೆ ಮತ್ತು ಇಲ್ಲಿ ಸೇಲ್ ಮಾಡ್ತಾಯಿದ್ದೀವಿ. ಈ ಒಂದು ಶೆಡ್ಡು 19 ಅಡಿ ಅಗಲ, ಉದ್ದ ಬಂದು 46 ಅಡಿ ಉದ್ದ ಇದೆ. ಸೊ ಮತ್ತು 3 ಅಡಿ ಹೊರಗಡೆ ತೊಗೊಂಡಿದ್ದೀವಿ. ಸೊ 19 6 ಅಂತ ಹೇಳಿದ್ರೆ 24 ಅಡಿ ಆಯಿತು. ಸೊ 24 ಅಡಿ ಟೋಟಲು. ಸೊ ಇದು 1000 ಸ್ಕ್ವೇರ್ ಫೀಟ್ ಬರುತ್ತೆ. ಸೊ ಈ 1000 ಸ್ಕ್ವೇರ್ ಫೀಟಲ್ಲಿ ನಾವು 130, 120ರಿಂದ 130 ಮೇಕೆ ಬ್ರೀಡಿಂಗು ಮತ್ತು ಫ್ಯಾಟ್ನಿಂಗು, ಸೊ ಬಂಡೂರು ಬ್ರೀಡಿಂಗು, ಸೊ ಎಲ್ಲ ಪ್ರತಿಯೊಂದು ಇದರಲ್ಲಿ ಇದೆ. ಮರಿಗಳು ಸಹ ಮಾರಾಟ ಮಾಡ್ತೀವಿ. ಯಾರು ಸಾಕ ಮರಿಗಳು ಬೇಕಂತಂದರೆ ಸೊ ಇಲ್ಲಿ ಬಂದು ಸಾಕ ಮರಿಗಳನ್ನ ಸೊ ಸೇಲ್ ಮಾಡ್ತೀವಿ. ನಾವು ಯಾವುದೂ ಈ ಹೈಟೆಕ್ ಬ್ರೀಡ್ಗಳು ತಂದಿಲ್ಲ. ಸೊ ನಾವೇನಿದ್ರು ನಮ್ಮಲ್ಲಿ ಏನಿದೆಯೋ ಅದೇ, ನಮ್ಮ ಹಳ್ಳಿ ನಾಟಿ ಏನಿದೆಯೋ, ಹಳ್ಳಿ ಪದ್ಧತಿ ಏನಿದೆಯೋ, ಓಲ್ಡನ್ ಡೇಸಲ್ಲಿ ಯಾವ ಮೇಕೆಗಳು ಸಾಕ್ತಿದ್ರೋ ಅದೇ ಮೇಕೆ ಮತ್ತು ಹೋತಗಳನ್ನ ಸಾಕಿ ಸೊ ನಾವು ಸೇಲ್ ಮಾಡ್ತಾಯಿದ್ವಿ. ಸೊ ಈ ಎಂಟೈರ್ ಶೆಡ್ನಲ್ಲಿ, ಸೊ ಈ ಎಂಟೈರ್ ಶೆಡ್ ಮಾಡಲಿಕ್ಕೆ ನಮಗೆ 7.5ರಿಂದ 8 ಲಕ್ಷ ರೂಪಾಯಿ ಖರ್ಚಾಗಿದೆ. ಸೊ ಇಂಥ ಒಂದು ಶೆಡ್ ಹೈಟೆಕ್ ಶೆಡ್ಡನ್ನು ಒಂದು ಕಡಿಮೆ ಬಂಡವಾಳದಲ್ಲಿ ಮಾಡ್ಕೊಂಡು ಸೊ ನಾವು ಯಾವ ಥರ ಪ್ರಾಫಿಟ್ ಮಾಡ್ಬೋದು ಅನ್ನೋದಕ್ಕೆ ಈ ನಮ್ಮ ಒಂದು ಶೆಡ್ಡು ಸೊ ಉದಾಹರಣೆ. ನೋಡಿ, 1 2 3 4 5 6 ಕಂಪಾರ್ಟ್ಮೆಂಟ್ ಇದೆ. ಸೊ 6 ಹಬ್ಬಕ್ಕೆ ಮಾಡ್ತೀವಿ. ಒಂದು ಬಕ್ರೀದ್ದು, ಮತ್ತು ಮಾಲೆ ಅಮಾವಾಸ್ಯೆ, ಆಯುಧ ಪೂಜೆ, ಸೊ ಈದು, ಯುಗಾದಿ, ಮತ್ತು ನ್ಯೂ ಇಯರು. ಸೊ ಈ 6 ಹಬ್ಬಗಳಿಗೆ ಒಂದೊಂದು ಬ್ಯಾಚ್ ಮಾಡ್ಕೊಂಡಿದ್ವಿ. ಒಂದೊಂದರಲ್ಲಿ 15 15 ಇದೆ. ಸೊ ಒಂದೊಂದು ಬ್ಯಾಚನ್ನ 15ನ ಸೇಲ್ ಮಾಡ್ತೀವಿ. ಯಾವಾಗ ಮೀಟು ಡಿಮ್ಯಾಂಡ್ ಇರುತ್ತಲ್ಲ ಆ ಟೈಮಿಗೆ ಮರಿ ಬರೋಕೆ ಮಾಡ್ಕೋಬೇಕು. ಈ ಕಾರ್ತಿಕ ಮಾಸ ಮತ್ತು ಶ್ರಾವಣ ಮಾಸಕ್ಕೆ ಬಂದರೆ ಸೊ ನಮಗೆ ಆವಾಗ ಮರಿಗಳು ಡಿಮ್ಯಾಂಡ್ ಇರೋದಿಲ್ಲ. ಸೊ ಡಿಮ್ಯಾಂಡ್ ಇರೋ ಟೈಮ್ಗೆ ಕರೆಕ್ಟಾಗಿ ನಾವು ಮರಿಗಳನ್ನ ಬರತಕ್ಕಂಥ ಒಂದು ಸಾಕಿ ಸೊ ಅವನ್ನ ಮಾರ್ಕೆಟ್ಗೆ ಸೊ ಸೇಲ್ ಮಾಡಬೇಕು. ಈಗ ಹಳ್ಳಿಲಿ ಒಂದು 10 ಜನ 15 ಜನ ಸೇರ್ಕೊಂಡು ಒಂದು ಮರಿ ಕುಯ್ಕೊಂತಾರೆ, ಅವ್ರು ಬಂದು ನಮ್ಮಲ್ಲಿ ಪಿಕ್ ಮಾಡ್ಕೊಂಡೇ ಕುಯ್ಕೊಂತಾರೆ. ಲಂಸಮ ಸೇಲ್ ಮಾಡಿಬಿಡ್ತೀವಿ, ಇಲ್ಲ kg ಲೆಕ್ಕದಲ್ಲಿ ಕೊಡ್ತೀವಿ. ಸೊ ಆಗ ನಮಗೆ ಒಳ್ಳೆ ಎಂಡ್ ಯೂಸರ್ ಮಾರ್ಕೆಟ್ ಸಿಗುತ್ತೆ. ಮೇಕೆಗಳನ್ನ ಮಾರ್ಕೆಟಿಂದ ತರೋದಿಲ್ಲ, ಸೊ ನಾವು ಹಳ್ಳಿ ರೈತರಿಂದ ತರ್ತೀವಿ. ಸೊ 6,500ರಿಂದ 7,000, 7,500 ಒಂದೊಂದು ಮೇಕೆಗಳನ್ನ ತರ್ತೀವಿ. ಸೊ 4 ತಿಂಗಳು ಮೇಕೆ ತರ್ತೀವಿ. ಹಾಲು ಬಿಟ್ಟು ಮೇವು ರೂಢಿಯಾಗಿರಬೇಕು. ಆ ಥರ ಮೇಕೆ ತರ್ತೀವಿ. ಮೇಕೆ ತಂದು ಸಾಕಾಣಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಒಂದು ತಿಂಗಳು ಆದ ತಕ್ಷಣ 5ನೇ ತಿಂಗಳಿಗೆ ಅದನ್ನು ಕಸಿ ಮಾಡ್ತೀವಿ. ಸೊ 6ನೇ ತಿಂಗಳಿಂದ ಅದಕ್ಕೆ ಒಳ್ಳೆ ಫುಡ್ ಕೊಡ್ತೀವಿ. ಮೇಕೆ ಒಳ್ಳೆ ಡೆವಲಪ್ ಆಗಲಿಕ್ಕೆ ಏನೇನು ಬೇಕೋ ವ್ಯಾಕ್ಸಿನೇಷನ್ನು, ಡಿವಾರ್ಮಿಂಗು, ಸೊ ಇವೆಲ್ಲನೂ ಮಾಡಿ ಸೊ ಮೇಕೆ ಡೆವಲಪ್ ಮಾಡಿ ಸೊ 6 ತಿಂಗಳಲ್ಲಿ ಅದು ಸೇಲ್ ಮಾಡೋದು ಅಂತಂದರೆ ಒಂದು 7,000-7,500ರಿಂದ 8,000 ರೂಪಾಯಿ ಸೊ ಪ್ರಾಫಿಟ್ ಬರಬೇಕು ಒಂದು ಮೇಕೆನಲ್ಲಿ. ಆ ಥರ ಒಂದು ಪ್ರಾಜೆಕ್ಟ್ನ ಡೆವಲಪ್ ಮಾಡಿ ನಾವು ಮೇಕೆನಲ್ಲಿ ಲಾಭ ಕಾಣ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ನಾವು ಬಂಡೂರು ಕುರಿ ಸಾಗಾಣಿಕೆ ಮಾಡಿದ್ದೀವಿ. ಈ ಪ್ರಪಂಚದಲ್ಲಿ ಟೇಸ್ಟಿಯೆಸ್ಟ್ ಮಟನ್ ಅಂದರೆ ಯಾವ್ದಾರು ಇದೆ ಅಂತ ಹೇಳಿದ್ರೆ ಅದು ಬಂಡೂರು. ಸೊ ಇದು ನೋಡಿ 3 ಬ್ರೀಡರ್ಸ್ ಇದೆ. ಸೊ ಆ ಕಡೆ ಬಂಡೂರು ಕುರಿಗಳಿದ್ದಾವೆ. ಸೊ ಈ ಬಂಡೂರು ಕುರಿ ಬೇಸಿಕಲಿ ವಿಜಯನಗರದಿಂದ ಇತ್ತು. ವಿಜಯನಗರದಲ್ಲಿದ್ದಾಗ ಯಾವುದೋ ಒಂದು ಟೈಮಲ್ಲಿ ಬರಗಾಲ ಬಂದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಸೊ ಅದನ್ನು ತಂದು ಮಳವಳ್ಳಿನಲ್ಲಿ ಎಲ್ಲರಿಗೂ ರೈತರಿಗೂ ಒಂದೊಂದು ಕೊಟ್ಟರು. ಸೊ ಅವ್ರು ಕೊಟ್ಟ ಮೇಲೆ ಈ ಒಂದು ಬಂಡೂರು ಕುರಿ ಮತ್ತು ಟಗರು ಇಲ್ಲಿ ಮಳವಳ್ಳಿನಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಯಿತು, ಇದಾಯಿತು. ಮತ್ತು ಒಳ್ಳೆ ಬ್ರೀಡಿಗೆ ಒಳ್ಳೆ ಬೆಲೆ ಇದೆ. ಸೊ ನಮಗೆ ಒಂದು 15,000ದಿಂದ 60,000ದವರೆಗೂ ಒಂದು ಮರಿ ಸೇಲ್ ಆಗ್ತವೆ. ಸೊ ಹಂಗಾಗಿ ಬಂಡೂರು ಒಂದು ಒಳ್ಳೆ ತಳಿಯಾಗಿರೋದ್ರಿಂದ ಒಂದು ಉತ್ತಮವಾದಂಥ ಬ್ರೀಡಿಂಗು ಮಾಡಿದ್ರೆ ಸೊ ನಾವು ಬಂಡೂರಿನಿಂದ ಸೊ ಒಳ್ಳೆ ಪ್ರಾಫಿಟ್ ಮಾಡ್ಬೋದು. ಬಟ್ ಈ ಪ್ರಾಫಿಟ್ ಬರೋಕ್ಕೆ ಏನೇನು ಮಾಡ್ಬೇಕು ನೀವು, ಸೊ ಅದು ಇಂಪಾರ್ಟೆಂಟ್. ಈ ಪ್ರಾಫಿಟ್ ಬರೋಕ್ಕೆ ನೀವು ಮರಿನ ಸರಿಯಾದಿರೋ ಮರಿ ಸೆಲೆಕ್ಷನ್ ಮಾಡಬೇಕು, ಹೆಲ್ತಿ ಮರಿ ಸೆಲೆಕ್ಷನ್ ಮಾಡಬೇಕು, ಬ್ರೀಡ್ ಸೆಲೆಕ್ಷನ್ ತುಂಬ ಇಂಪಾರ್ಟೆಂಟು. ಆಮೇಲೆ ಫುಡ್ ಮ್ಯಾನೇಜ್ಮೆಂಟು ಮತ್ತು ವ್ಯಾಕ್ಸಿನೇಷನ್, ಹೆಲ್ತ್ ಮ್ಯಾನೇಜ್ಮೆಂಟು ಇವೆಲ್ಲನೂ ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋದರೆ ನೀವು ಲಾಭ ಕಾಣಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಮೇಕೆ ಮತ್ತು ಕುರಿ ಸಾಗಾಣಿಕೆ ಮಾಡುವಾಗ ಫಸ್ಟು ನೀವು ಮಾರ್ಕೆಟ್ ಸ್ಟಡಿ ಮಾಡಬೇಕು. ಸಪೋಸ್ ನಿಮ್ಮದು ಒಂದು 100 ಮೇಕೆ ಪ್ಲಾಂಟ್ ಇದೆ ಅಂತ ಅಂದರೆ, ಸೊ ನೀವು ಎಷ್ಟು ಒಂದೇ ಸರಿ 100 ಮೇಕೆ ತರ್ತೀರಾ? ಇಲ್ಲ, ಒಂದೇ ಸರಿ ನೀವು ಸಂತೆಯಲ್ಲಿ ಹೋಗಿ 50 ಮೇಕೆ ತಂದರೆ 10 ಮೇಕೆ ಸತ್ತೋಗ್ತವೆ. ಫಸ್ಟು 10 ಮೇಕೆ ತರಬೇಕು, ಅದು ಸ್ಟೆಬಿಲೈಸ್ ಆಗಬೇಕು. ಆಮೇಲೆ ಇನ್ನು 10 ತರಬೇಕು, ಆಮೇಲೆ 10 ತರಬೇಕು. ಹಿಂಗೆ ಸ್ಲೋಲಿ ಒಂದು 2 ಮಂತ್ಸು ನೀವು 2 ಮಂತ್ಸಲ್ಲಿ 100 ಮೇಕೆ ತರಬೇಕು. ಒಂದೇ ಸರಿ ಯಾರು ತರೋರು ಅಂತ ಹೋಗಿ ನೀವೇನಾದರೂ ಮೇಕೆಗಳು ತಂದರೆ ಸತ್ತೋಗ್ತವೆ ಮರಿಗಳು, ಮತ್ತು ಮಾರ್ಟಾಲಿಟಿ ರೇಟ್ ಜಾಸ್ತಿ ಆಗುತ್ತೆ. ಆದ್ದರಿಂದ ಸಂತೆಯಲ್ಲಿ ತರುವಾಗ ತುಂಬ ಕೇರ್ಫುಲ್ಲಾಗಿ ಮೂಗುಣ್ಣಾಗಿರ್ಬೋದು, ಗೆರಸಾಗಿರ್ಬೋದು, ಕಾಯಿಲೆ ಇರಬಾರ್ದು, ಡಿಸೆಂಟ್ರಿ ಇರಬಾರ್ದು, ಆ ಥರ ಮರಿನ ನೋಡಿ ಸೊ ಸೆಲೆಕ್ಷನ್ ಮಾಡ್ಕೊಂಡು ಬರ್ಬೇಕು. ಇದು ಮೀನು ಸಾಗಾಣಿಕೆ. ಸೊ ನಾವು ನೋಡಿ 40 ಅಡಿ ಆಳ, 40 ಅಡಿ ಉದ್ದ, 40 ಅಡಿ ಅಗಲ, 12 ಅಡಿ ಆಳ. ಸೊ ಇದೊಂದು ಟಾರ್ಪಲ್ ಹಾಕಿ ಒಂದು ಫಾಂಟನ್ನು ಮಾಡ್ಕೊಂಡಿದ್ವಿ. ಈ ಫಾಂಟ್ಗೆ 65,000ರಿಂದ 66,000 ಖರ್ಚಾಗಿದೆ. ಸೊ ಎಂಟೈರ್ ಫಾಂಟ್ ಇದಕ್ಕೆ. ಸೊ ಇದರಲ್ಲಿ ನಾವು ಒಂದು 1.5ರಿಂದ 2,000 ರೂಪಾಯಿ, 2,000 ಮೀನು ಬಿಟ್ಟಿದ್ದೀವಿ. ಸೊ ಒಂದು 700ರಿಂದ 800 ಮೀನು ಪಾಸ್ ಆಗುತ್ತೆ. ವರ್ಷಕ್ಕೆ ನಮಗೆ ಒಂದು 75,000ರಿಂದ 80,000 ರೂಪಾಯಿ ಸೊ ಪ್ರಾಫಿಟ್ ಬರುತ್ತೆ. ಸೊ ಇದು ಒಂದು ಮೀನುಗಾರಿಕೆ ಇಲಾಖೆಯಿಂದ ನಾವು ಸಹ ಬಂದು ಎಲ್ಲ ನೋಡಿ ಇದು ಮಾಡಿದ್ದಾರೆ. ಸೊ ಮೀನು ಎಲ್ಲಿ ಇದೇ ಮೀನನ್ನು ಇನ್ ಕೇಸ್ ನಾವೇನಾದರೂ ಡಿಪಾರ್ಟ್ಮೆಂಟಿಗೆ ಸೇಲ್ ಆದರೆ ಸೊ ನಮಗೆ 1-1.25 ಲಕ್ಷ ಸೊ ಪ್ರಾಫಿಟ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ಈ ಒಂದು ಸ್ಮಾಲ್ ಫಾಂಟನ್ನು ಡೆವಲಪ್ ಮಾಡಿದ್ದೀನಿ. ಸೊ ಈ ಫಾಂಟನ್ನು ನಾವು ಮುಂಚೆ 5 ಅಡಿ 5 ಅಡಿ ಮಾಡಿದ್ದೆ. ಆಮೇಲೆ ಅದಾದಮೇಲೆ 12 ಅಡಿ 12 ಅಡಿ ಮಾಡಿದೆ. ಸೊ ನೋಡಿದೆ ಇದರಲ್ಲಿ 5 ಅಡಿಲಿ ಎಷ್ಟು ಪ್ರಾಫಿಟ್ ಬಂತು, 12 ಅಡಿ ಎಷ್ಟು ಪ್ರಾಫಿಟ್ ಬಂತು. ಆಮೇಲೆ ನಾನು ಈ ದೊಡ್ಡ ಹೊಂಡನ್ನು ಸೊ ಮಾಡಿ ಸೊ ನಮ್ಮ ಅಟ್ಲೀಸ್ಟ್ ಈ ಮಲ್ಟಿಪಲ್ ಅನಿಮಲ್ ಪ್ರಾಜೆಕ್ಟಲ್ಲಿ ಯಾವುದಾದ್ರೂ ಒಂದು ನಮ್ಮ ಖರ್ಚು ವೆಚ್ಚಕ್ಕೆ ಹೋದ್ರೂ ಸೊ ಮಿಕ್ಕಿದ್ದು ಪ್ರಾಫಿಟ್ಟು ಸೊ ನಮಗೆ ಉಳಿತದೆ. ಸೊ ಅದಕ್ಕೋಸ್ಕರ ಈ ಒಂದು ಮೀನು ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ 4 ಥರ ಮೀನು ಬಿಟ್ಟಿದ್ದೀನಿ. So rohu, catla, common carp, grass carp, 4 ಒಳ್ಳೆ ಮಾರ್ಕೆಟಲ್ಲಿ ಬೇಡಿಕೆ ಇರ್ತಕ್ಕಂಥ ಮೀನುಗಳು. ಸುಮ್ಮನೆ ಯಾವುದೋ ಮೀನು ತಂದು ಬಿಡೋದಲ್ಲ. ಸೊ ನಮ್ಮೂರು ಮಾರ್ಕೆಟಲ್ಲಿ ಏನು ಬೇಡಿಕೆ ಇದೆ ಆ ಮೀನನ್ನು ನಾವು ಸೊ ಬಿಟ್ಕೊಂಡು ನಾವಿಲ್ಲಿ ಸಾಕ್ತಾಯಿದ್ದೀವಿ. ನಾಯಿ ಸಾಕೊಂಡಿದ್ದೀವಿ. ಸೊ 2 ನಾಯಿ ಇದೆ. 2 ಮುದುಗಳು ಸಾಕೊಂಡ್ರೆ 5 ಜನ ಸೆಕ್ಯೂರಿಟಿಗಳು ಇದ್ದಂಗೆ ನಮಗೆ. ಸೊ ಎಂಟೈರ್ ಫಾರಮ್ ಕಾಯ್ತವೆ ಒಂದು, ಮತ್ತು ಬ್ರೀಡಿಂಗ್ ಮಾಡ್ತೀವಿ. ಸೊ ಒಂದು ಗಂಡು ಒಂದು ಹೆಣ್ಣು ತಂದಿದ್ದೀವಿ. ಸೊ ಬ್ರೀಡಿಂಗ್ ಮಾಡ್ತೀವಿ. ಒಂದು ಸರಿಗೆ 8 7 ಮರಿ ಹಾಕುತ್ತೆ. ಸೊ ಮರಿ ಹಾಕಿದಾಗ ಒಂದು ಮರಿ ಮುದುಗಳು ಒಳ್ಳೆ ನಾವು ಪ್ಯೂರ್ ಬ್ರೀಡ್ ಆದ್ದರಿಂದ 15ರಿಂದ 18 ಸಾವಿರದವರೆಗೂ ಹೋಗುತ್ತೆ. ವರ್ಸ್ಟ್ ಕೇಸ್ 10,000 ಸಿಕ್ಕಿದ್ರು ಸೊ ಒಂದು 8 ಮರಿ ಹಾಕಿದ್ರು 80,000 ರೂಪಾಯಿ ನಮಗೆ ಸೊ ಸಿಗುತ್ತೆ. ಬೆಳಗ್ಗೆಲ್ಲ ಬೋನಲ್ಲಿ ಹಾಕಿರ್ತೀವಿ. ಸೊ ನೈಟ್ ಬಿಟ್ಬಿಡ್ತೀವಿ. ನೈಟ್ ಬಿಟ್ಬಿಟ್ರೆ ಸೊ ಎಂಟೈರ್ ನಮ್ಮ ಫಾರಮನ್ನು ಸುತ್ತಾಡ್ಕೊಂಡು ನೋಡ್ಕೊತಾ ಇರ್ತೀವಿ. ನಾವು CCTVಲಿ ನೋಡ್ತಾ ಇರ್ತೀವಿ. ಸೊ ಎಲ್ಲಿದ್ದಾವೆ ನಾಯಿ ಅಂತವ. ಸೊ ಯಾರನ್ನೂ ಇಲ್ಲಿಗೆ ಹತ್ರ ಬರಲಿಕ್ಕೆ ಬಿಡೋದಿಲ್ಲ. ಸೊ ತುಂಬ ಸ್ಟ್ರಾಂಗ್ ನಾಯಿ ಇದು. ಪ್ರತಿಯೊಂದು ಮನೆಯಲ್ಲೂ ಒಂದು ಹಸು ಮತ್ತು ಹಸು ಸಾಕಾಣಿಕೆ ಮಾಡಿರ್ತಾರೆ, ನಾಟಿ ಹಸು ಮಾಡಿರ್ತಾರೆ. ನಾನು ಸಹ ಮಲೆನಾಡು ಗಿಡ್ಡ ತಂದಿದ್ದೀನಿ. ಯಾಕೆಂದರೆ ಹಸು ಕಾಮಧೇನು ಮನೆಯಲ್ಲಿ ಇರಬೇಕು ಅಂತ ಹೇಳ್ತಾರೆ. ಸೊ ಜೀವಾಮೃತ ಮಾಡೋಕ್ಕಿರ್ಬೋದು, ಮತ್ತು ಹಾಲು, ತುಪ್ಪ, ಬೆಣ್ಣೆ, ಮೊಸರಿಗೆ ಸೊ ನಾವು ಒಂದು ನಾಟಿ ಹಸುನ ಸಾಗಾಣಿಕೆ ಮಾಡ್ಕೊಂಡಿದ್ದೀವಿ. ನಾನು ಹೇಳೋದೇನಂತಂದರೆ, ಬೆಂಗಳೂರಿನಲ್ಲಿ ಹೋಗಿ ಯಾವುದೋ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡೋ ಬದಲು ಆ ಹೊಗೆ ಕೊಡ್ಕೊಂಡು ಸೊ ಇಲ್ಲಿ ಒಂದು ಯೂತ್ಸು ಅವರ ಸ್ವಂತ ಜಮೀನು 1 ಎಕರೆ ಅಥವಾ 2 ಎಕರೆ ಜಮೀನು ಇರ್ತದಲ್ಲ, ಸೊ ಅಲ್ಲಿ ಮಾಡ್ಕೊಂಡ್ರೆ ಸೊ ಅವರು ಒಳ್ಳೆ ಪ್ರಾಫಿಟನ್ನು ಸೊ ಮಾಡ್ಬೋದು. ಸೊ ಅಲ್ಲಿ ಹೋಗಿ ಬೆಂಗಳೂರಲ್ಲಿ ಹೋಗಿ ದುಡಿಯೋ ಬದಲು ಮನೆ ಹತ್ರ ದುಡ್ಕೊಂಡು ಸೊ ಆರಾಮಾಗಿ ಮನೆ ಬೆಂಗಳೂರಲ್ಲಿ ಹೋಗಿ 15-20 ಸಾವಿರ ರೂಪಾಯಿ ದುಡಿಯೋಕ್ಕಿಂತ 8 ಅವರ್ ಅಲ್ಲಿ ನಿಂತ್ಕೊಂಡೆ ಕೆಲಸ ಮಾಡಬೇಕು. ಇಲ್ಲಿ ಮನೆ ಹತ್ರ ಒಂದು 10 ಗುಂಟೆ ಜಮೀನಿತ್ತು. ಸೊ ಈ ಥರದ್ದೆಲ್ಲ ಮೇವುಗಳನ್ನ ಡೆವಲಪ್ ಮಾಡ್ಕೊಂಡು ಅವನು ಅಳವಡಿಸ್ಕೊಂಡಂಥ ಇದರಲ್ಲಿ ಸೊ ಒಳ್ಳೆಯ ಪ್ರಾಫಿಟನ್ನು ಮತ್ತು ಒಳ್ಳೆಯ ಸ್ವಾವಲಂಬಿ ಜೀವನನ ಸೊ ಹಳ್ಳಿ ರೈತರ ಮಕ್ಕಳು ಮಾಡ್ಬೋದು ಅಂತ ಹೇಳ್ತೀನಿ ನಾನು. ಈಗ ಒಂದು ನಾನು ಫಾರಮ್ ಸ್ಟಾರ್ಟ್ ಮಾಡಿದಾಗ ಸೊ ಡೆಲ್ಲಿಯಿಂದ ಬಂದಿದ್ದರು. ಡೆಲ್ಲಿ, ಮುಂಬೈ, ಕೇರಳ, ತಮಿಳ್ನಾಡು, ಆಂಧ್ರ, ಸೊ ಈಗಲೂ ಬರ್ತಾಯಿದ್ದಾರೆ. ಸೊ ಪ್ರತಿದಿನ ಕಡಿಮೆ ಅಂದ್ರೂ ಒಂದು 10 ಜನ ಆದರೂ ಬಂದು ನೋಡ್ಕೊಂಡು ಹೋಗ್ತಾರೆ. ಈ 10 ಗುಂಟೆಲ್ಲ ನಾನು ಹೆಂಗೆ ಮಾಡ್ಕೊಂಡಿದ್ದೀನಿ ಸ್ಟೆಪ್ ಬೈ ಸ್ಟೆಪ್ಪು ನೋಡಿ. ಒಂದು ಸೈಡು ಮೇಕೆ ಮಾಡಿದ್ದೀನಿ, ಒಂದು ಸೈಡು ಕೋಳಿ ಮಾಡಿದ್ದೀನಿ, ಒಂದು ಸೈಡು ಮೀನು ಮಾಡಿದ್ದೀನಿ. ಸೊ ಇದೇ ಥರ ಒಂದು ಸೈಡು ಹಸುಗೆ ಮಾಡಿದ್ದೀನಿ, ಈಗ ನೆಕ್ಸ್ಟು ಕತ್ತೆಗೆ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಸ್ಮಾಲ್ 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 ಸೆಗ್ಮೆಂಟಲ್ಲಿ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಚಿಕ್ಕದಾಗಿ, ಯಾವುದು ನಾನು ಹೈಟೆಕ್ಕಾಗಿ ಒಂದೇ ಸರಿ ಹೋಗಿ 30 ಲಕ್ಷ 40 ಲಕ್ಷ ಹಾಕಿಲ್ಲ. ಸೊ ನಾನು ಸ್ಟಾರ್ಟ್ ಮಾಡಿದ್ದು ಬರೀ ಈ ಫಾರಮನ್ನ, ಈ ಲ್ಯಾಂಡ್ ನಮ್ದು ಅಷ್ಟೇ. ನಾನು ಸ್ಟಾರ್ಟ್ ಮಾಡಿದ್ದು ಬರೀ 10,000 ರೂಪಾಯಿ ಹಾಕಿ ಎರಡು ಮೇಕೆ ತಂದೆ. ಸೊ ಆ ಮೇಕೆಯಿಂದ ಹಂಗೆ ಸ್ಟಾರ್ಟ್ ಮಾಡ್ಕೊಂಡು ಆಮೇಲೆ ಕೋಳಿ ಮಾಡಿದೆ. ಸೊ ಆಮೇಲೆ ಮೀನು ಮಾಡಿದೆ, ಆಮೇಲೆ ಟಗರು ಮಾಡಿದೆ, ಆಮೇಲೆ ಬಂಡೂರು ಟಗರು ಮಾಡಿದೆ, ಬೀಟೆಲ್ಲು ಹಾಲು ಮಾಡಿದೆ, ಸೊ ಕಡಕ್ನಾಥ್ ಮಾಡಿದೆ, ಸೊ ಟರ್ಕಿ ಕೋಳಿ ಮಾಡಿದೆ. ಸೊ ಎಲ್ಲ ನಮ್ಮದು ಬೆಂಕಿ ಕೋಳಿ ಮಾಡಿದೆ. ಸೊ ಎಲ್ಲ ಪ್ರಾಜೆಕ್ಟು ಮಾಡಿದ್ದೀನಿ ನೋಡಿ. ಎಲ್ಲ ಇದು ಒಂದು ATM card ಇದ್ದಂಗೆ ನಿಮ್ಮ ಹತ್ರ. ಸೊ ATM ಕಾರ್ಡಲ್ಲಿ ನೀವು ಹೆಂಗೆ ಹೋಗಿ 500 ರೂಪಾಯಿ ತಗೋಬೇಕು, 1000 ರೂಪಾಯಿ ತಗೋಬೇಕು, 2000 ತಗೋಬೇಕು ಅಂತ ಹೇಳ್ತಾ ಇರ್ತೀರಲ್ಲ ನೋಡಿ. 500 ರೂಪಾಯಿ ಬೇಕು ಅಂದರೆ ಒಂದು ಕೋಳಿ ಮಾರಿದ್ರೆ, ಸೊ ಈಗ ಬೆಂಗಳೂರಿಂದ ಬಂದು ಇಲ್ಲಿ ಕೋಳಿ ತಗೊಂಡು ಹೋಗ್ತಾರೆ ಕಡಕ್ನಾಥ್ನ, ಒಂದು ಕೋಳಿ ಮಾರಿದ್ರೆ 500 ರೂಪಾಯಿ ಬಂತು ನಿಮಗೆ. 500 ರೂಪಾಯಿ ಬೇಕು ಅಂದರೆ, ಇಲ್ಲ ಒಂದು 2 kg ಮೀನು ಮಾರಿದ್ರೆ ಒಂದು 300 ರೂಪಾಯಿ ಬಂತು.
ಇಲ್ಲ ನಮ್ಮ ಮೇಕೆ ಎಲ್ಲ ಸೈಜ್ ಮೇಕೆನೂ ಇರ್ತವೆ ನಮ್ಮ ಹತ್ರ. ಸೊ 4 ಹಬ್ಬಗಳಿಗೆ 4 4 4 5 ಬ್ಯಾಚ್ ಮಾಡಿರ್ತೀವಿ. ಸೊ ಯಾರು ಬಂದ್ರೆ ಅಂತ ಅರ್ಜೆಂಟ್ ಬೇಕಂದರೆ 20,000 ರೂಪಾಯಿ ಬೇಕಂದ್ರೆ ನೀವು ಎಷ್ಟು ದುಡ್ಡು ಬೇಕು ಆ ಲೆವೆಲ್ ಮೇಕೆ ಮಾರ್ಬೋದು ನೀವು. ಆಮೇಲೆ 2 ಹಸು ಸಾಕೊಂಡಿದ್ದು ಹಾಲಿಗೋಸ್ಕರವ, ಮತ್ತು ಮೀನು ಸಾಕೊಂಡಿದ್ವಿ. ಸೊ ನೋಡಿ, ಈ ಮೀನ್ದು ಈಗ ಕೋಳಿದು ನಮಗೆ ಎವ್ರಿ ಮಂತ್ ಬರುತ್ತೆ. ಸೊ ಎವ್ರಿ ಮಂತು ಪ್ರಾಫಿಟ್ ಬರ್ತಾ ಇರ್ತದೆ. ಎಗ್ ಬರ್ತವೆ, ಕೋಳಿ ಕಸ ಬರ್ತದೆ. ಸೊ ಸೇಲ್ ಮಾಡ್ತೀವಿ. ಮೀನುದು ವರ್ಷಕ್ಕೆ ಒಂದ್ಸರಿ ಒಂದು 60, 70, 80 ಸಾವಿರ ರೂಪಾಯಿ ಮೀನಲ್ಲಿ ಬರುತ್ತೆ. ಎರೆಹುಳ ಗೊಬ್ಬರ, ಸೊ ನಮಗೆ ಸಾಕಷ್ಟು ಗೊಬ್ಬರ ಸಿಗುತ್ತೆ. ಒಂದು 150 ಮೇಕೆ ಇದ್ದರೆ ಒಂದು 300ರಿಂದ 400 ತೆಂಗಿನ ಮರಕ್ಕೆ ನಾವು ಗೊಬ್ಬರ ಹಾಕ್ಬೋದು. ಸೊ ಎರೆಹುಳ ಗೊಬ್ಬರ ಬರುತ್ತೆ, ಹಸು ಗೊಬ್ಬರ ಬರುತ್ತೆ, ಹಸು ಹಾಲು ಬರುತ್ತೆ, ಮತ್ತು ಮೇಕೆ ಗೊಬ್ಬರ, ಮೇಕೆ ಹಾಲು. ಮತ್ತು ಇನ್ನು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಸೊ ನೀವು ಹೇಳಿದ್ರಲ್ಲ ಗಾಂಧೀಜಿ ಮೇಕೆ ಹಾಲು ಕುಡಿತಿದ್ರು. ಸೊ ಬೀಟಲ್ಲಿ ಹಾಲು ಕುಡಿದಿದ್ದೀವಿ, ಹಾಲು ಕುಡಿತೀವಿ. ಸೊ ಒಳ್ಳೆ ಆರೋಗ್ಯ, ಸೊ ಒಳ್ಳೆ ಹಾಲು ಸಿಗುತ್ತೆ ನಮಗೆ, ಒಳ್ಳೆ ಪ್ರೋಟೀನ್ ಹಾಲು. ಸೊ ನಾವು ಒಂದೇ ಒಂದು ನನಗೋಸ್ಕರ ಸಾಕೊಂಡಿದ್ದೀನಿ ಇಲ್ಲಿ ಈ ಫಾರಮ್, ನಾನು ಇಲ್ಲಿ ಬಂದಾಗ ಕುಡಿಲಿಕ್ಕೆ. ಸೊ ಈ ಎಲ್ಲ ಒಂದು ಇವನ್ನ ನಾವು ಸಾಕಿ ಮಾಡ್ಕೊಂಡ್ರೆ, ಸೊ ಈ ಒಂದು ಮಲ್ಟಿಪಲ್ ಆ್ಯನ್ಯುವಲ್ ಪ್ರಾಜೆಕ್ಟಲ್ಲಿ ನಾವು ಯಾವ ಥರ ಸಂಪಾದನೆ ಮಾಡ್ಬೋದು ಅಂತ ಈಗ ಹೇಳಿದ್ದೀನಿ. ಪ್ರತಿಯೊಂದನ್ನು ಸಹ ವೈಜ್ಞಾನಿಕವಾಗಿ ಮಾಡಿದ್ದೀವಿ. ಸೊ ಯಾವುದು ಸುಮ್ಮನೆ ಬ್ಲೈಂಡಾಗಿ ಸೊ ನಾವು ಏನು ಮಾಡಿಲ್ಲ ಇಲ್ಲಿ.